ಕಳೆದ ಒಂದು ವಾರದಿಂದ ಶಾಂತವಾಗಿದ್ದ ಬಿಗ್ ಬಾಸ್ ಮನೆ ಈಗ ಮತ್ತೆ ಕದನ ರಂಗವಾಗಿ ಮಾರ್ಪಟ್ಟಿದೆ. ಈ ಬಾರಿಯ ಕನ್ನಡ ಬಿಗ್ ಬಾಸ್ ಸೀಸನ್ 10 ಬಹಳ ಅದ್ಭುತವಾಗಿ ಮೂಡಿಬರುತ್ತಿದೆ. ಇದೀಗ ಬಿಗ್ ಬಾಸ್ ಸ್ಪರ್ಧಿಗಳು 11ನೇ ವಾರಕ್ಕೆ ಕಾಲಿಟ್ಟಿದ್ದು, ಬುಧವಾರದ ಟಾಸ್ಕ್ ಬಗ್ಗೆ ವಾಹಿನಿ ಸಣ್ಣದೊಂದು ಪ್ರೋಮೋವನ್ನ ಬಿಡುಗಡೆ ಮಾಡಿದೆ. ಈ ಪ್ರೋಮೋದಲ್ಲಿ ಟಾಸ್ಕ್ಗಾಗಿ ವಿನಯ್ ಮತ್ತು ಅವಿನಾಶ್ ಜಗಳ ಮಾಡೋದನ್ನ ನೋಡಬಹುದಾಗಿದೆ. ಬಿಗ್ ಬಾಸ್ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಮಂಗಳವಾರ ಘೋಷಣೆ ಮಾಡಿದ್ದು, ಇದಕ್ಕಾಗಿ ಎರಡು ತಂಡಗಳನ್ನ ಸಹ ರಚಿಸಿದ್ದಾರೆ. ಟಾಸ್ಕ್ಗಾಗಿ ತನಿಷಾ ಮತ್ತು ಸಂಗೀತರನ್ನ ನಾಯಕರನ್ನಾಗಿ ಮಾಡಲಾಗಿದೆ. ಇಂದಿನ ಟಾಸ್ಕ್ ಬಿಗ್ ಬಾಸ್ ಎರಡು ತಂಡಗಳಿಗೆ ಒಂದಿಷ್ಟು ಬಟ್ಟೆಯನ್ನ ನೀಡ್ತಾರೆ. ಅದನ್ನ ರಕ್ಷಿಸಿ ಶುಭ್ರವಾಗಿಡೋದು ಈ ಟಾಸ್ಕ್ನ ಉದ್ದೇಶ. ಆದ್ರೆ ಈ ವೇಳೆ ಕಾರ್ತಿಕ್ ಮತ್ತು ಅವಿನಾಶ್ ನಡುವೆ ಜಗಳ ಉಂಟಾಗಿದೆ. ಅದೇ ವೇಳೆ ಅವಿನಾಶ್ ಕೋಪದಿಂದ ಜಿಂಕೆ ರೊಚ್ಚಿಗೆದ್ರೆ ಹೋಗೋದು ಸಿಂಹನೇ ಅಂತ ಅರ್ಚಿದ್ದಾರೆ. ನಂತರ ವಿನಯ್ ಮತ್ತು ಅವಿನಾಶ್ ಒಬ್ಬರಿಗೊಬ್ಬರು ತಳ್ಳಾಡಿದ್ದಾರೆ. ಈ ವೇಳೆ ವಿನಯ್ ಅವಿನಾಶ್ ಅವರನ್ನ ಕೆಳಗೆ ಬೀಳಿಸೋದನ್ನ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಬಳಿಕ ಅವಿನಾಶ್ ಅವರು ಜೋರಾಗಿ ಈ ಮನೆಯಲ್ಲಿ ನೀವೊಬ್ರೇ ವಿಲನ್ ಅಲ್ಲ ಅಂತ ಹೇಳ್ತಾರೆ. ಇದಕ್ಕೆ ವಿನಯ್ ತೋರಿಸ್ತೀನಿ ಅಂತ ಜೋರಾಗಿ ಹೇಳ್ತಾ ಬಣ್ಣಗಳನ್ನ ಇಟ್ಟಿದ್ದ ಟೇಬಲ್ಗೆ ಜೋರಾಗಿ ಬಡಿದು ಅವಿನಾಶ್ ಕಡೆಗೆ ಬರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿದ್ದ ಇತರೆ ಸ್ಪರ್ಧಿಗಳು ಅವರಿಬ್ಬರನ್ನ ತಡೆಯೋದಕ್ಕೆ ಮುಂದಾಗ್ತಾರೆ. ಟಾಸ್ಕ್ನ ಮುಂದಾಳತ್ವವನ್ನ ವಹಿಸಿಕೊಂಡಿರೋ ಸಿರಿಯವರು ವಿನಯ್ ಮತ್ತು ಅವಿನಾಶ್ನನ್ನ ಟಾಸ್ಕ್ನಿಂದ ಹೊರಗಿಡ್ತೀನಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಕಳೆದ ಒಂದು ವಾರ ಮೌನವಾಗಿದ್ದ ಮನೆಯ ವಾತಾವರಣ ಈಗ ಮತ್ತೆ ರಣರಂಗವಾಗಿ ಮಾರ್ಪಟ್ಟಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.